ಅವಿ ಅವಿನ್ಯೂ ರೋಡ್ಗೆ ಹೋಗ್ತಾ ಇದ್ದೀನಿ. ಚಿಕ್ಕಪೇಟೆಯಲ್ಲಿ ಕುರ್ತೀಸು, ಸ್ಯಾರಿದ್ದೇನಾದರೂ ಅಂಗಡಿಗಳ್ದು ವೀಡಿಯೋ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಎಲ್ರದ್ದು ತಿಂಡಿ ಆಯಿತಾ? ನಾನು ತಿಂಡಿ ತಿನ್ಕೊಂಡು ಹೊರಟಿದ್ದೀನಿ ನೋಡಿ. ಬೆಳಗ್ಗೆ ಬಸ್ಸಲ್ಲಿದ್ದೀನಿ, ಮಾರ್ಕೆಟ್ ಬಸ್ಸಲ್ಲಿದ್ದೀನಿ. ಮುಂದೆ ಅಲ್ಲಿ ಅಂಗಡಿಲಿ ಸಿಗ್ತೀನಿ ನಿಮ್ಮನ್ನ. ನೋಡಿ, ಇದು ವಿಕ್ಟೋರಿಯಾ ಆಸ್ಪತ್ರೆ, ದೊಡ್ಡ ಆಸ್ಪತ್ರೆ ಬೆಂಗಳೂರಿಗೆ. ಇಲ್ಲಿ ಮಾರ್ಕೆಟು ಬಸ್ಸು, ಇಲ್ಲಿ ಇಳಿದು ಮಾರ್ಕೆಟು ಚಿಕ್ಕಪೇಟೆಗೆ ಈ ಕಡೆ ಹೋಗಬೇಕು. ಎಲ್ಲ ಸಿಗುತ್ತೆ. ಬೆಂಗಳೂರಲ್ಲಿ ಇರೋರ್ಗಾದ್ರೆ ಗೊತ್ತಿರುತ್ತೆ. ಒಂಚೂರು ಯಾಮಾರಿದ್ರೆ ಮೈ ಮೇಲೆ ಬರ್ತಾರೆ ನೋಡಿ. ಮಾವಿನಕಾಯಿ ಸೀಸನ್ ಇಲ್ಲ ಅನ್ಕೊಬೇಡಿ. ನೋಡಿ ಮಾವಿನಕಾಯಿ ನೋಡಿ. ಮತ್ತು ನಮಗೆ ಮಾರ್ಕೆಟ್ ಹತ್ರ ಚೀಪಲ್ಲಿ ಸಿಗುತ್ತೆ, ಪ್ರತಿಯೊಂದು ಸಿಗುತ್ತೆ ನೋಡಿ. ನೋಡಿ, ಇದೆಲ್ಲ ಹತ್ತತ್ತು ರೂಪಾಯಿ. ಇದೊಂದು ಕೋಟೆ, ಇದು ಟಿಪ್ಪು ಸುಲ್ತಾನ ಕೋಟೆನೋ ಏನು ಕೋಟೆ ಅಂತ ನನಗಷ್ಟು ಗೊತ್ತಿಲ್ಲ. ಕೂದಲು ಯಾರ್ಯಾರಿಗಿಲ್ಲ ನೋಡಿ, ಕೂದಲು ಸಿಗುತ್ತೆ. ನಮ್ಮ ಮಾರ್ಕೆಟಲ್ಲಿ ಏನು ಸಿಗಲ್ಲ ಅಂತಿಲ್ಲ, ಎಲ್ಲ ಸಿಗುತ್ತೆ. ಮತ್ತು ನೋಡಿ, ಇದು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ, ತುಂಬ ಫೇಮಸ್ ಇದು. ಒಂದ್ಸರಿ ವಿಡಿಯೋ ಮಾಡ್ತೀನಿ. ನಾನು ಓಪನ್ ಇರಲ್ಲ ಅಂದ್ಕೊಂಡೆ, ಓಪನ್ ಇದೆ. ಈ ಸೈಡು ಪ್ರತಿಯೊಂದು ನೋಡಿ, ನಿಮ್ಗೇನು ಸಿಗಲ್ಲ ಅನ್ನೋ ಥರನೇ ಇಲ್ಲ ನೋಡಿ. ಕೌಡೆ ನೋಡಿ, ನನಗೆ ಕೌಡೆ, ಬುಗ್ರಿ ಎಲ್ಲ ತುಂಬ ಇಷ್ಟ ನನಗೆ. ನೋಡಿ, ಎಲ್ಲ ಎಷ್ಟು ಕ್ಲೋಸಾಗಿ ನಗ್ತಾರೆ, ಮಾತಾಡ್ತಾರೆ. ಈ ಸೈಡು ಇದೆ. ಇಲ್ಲಿಂದ ಬಟ್ಟೆಗಳು ಶುರು. ಎದುರುಗಡೆ ಒಂದು ಯಾವುದೋ ಟಾಕೀಸ್ ಇತ್ತು, ಫಿಲಮ್ ಥಿಯೇಟ್ರು, ಕ್ಲೋಸ್ ಮಾಡ್ತಿದ್ದಾರೆ ನೋಡಿ. ನಾನು ಸ್ವಲ್ಪ ಬೇಗ ಬಂದಿದ್ದೀನಿ, ಹಾಗಾಗಿ ಈಗ ಅಂಗಡಿಗಳು ಒಂದೊಂದು ಅಂಗಡಿ ಈಗ ತೆಗಿತಾ ಇದ್ದಾರೆ.
ನೋಡಿ, ಈಗ ಅಂಗಡಿಗಳು ಕ್ಲೋ ತೆಗೆದು ಈಗ ಜೋಡಿಸ್ತಾ ಇದ್ದಾರೆ. ಪಾತ್ರೆಗಳು ನೋಡಿ ಎಲ್ಲ ಸಿಗುತ್ತೆ. ಇದರಲ್ಲಿ ಚೆನ್ನಾಗೂ ಇರುತ್ತೆ. ಎಲ್ಲ ತಮಿಳ್ನಾಡಿಂದ ತಂದಿರ್ತಾರೆ ಅಂತ ಹೇಳ್ತಾರೆ, ಕಪ್ಪಾಗಲ್ಲ ಅಂತ ಹೇಳ್ತಾರೆ.
ನಾನು ಏನೊಂದಾದ್ರೂ ಇಲ್ಲೇ ತಗೊಳ್ಳೋದು. ಇದು ಸ್ಟೀಲ್ ಸಾಮಾನು, ಇದು ಸಾಮಾನು.
ಎಲ್ರಿಗೂ ಎಲ್ರಿಗೂ ಶೋರೂಮ್ಗೆಲ್ಲ ಹೋಗೋಕ್ಕಾಗಲ್ಲ ಅಲ್ಲ. ದುಡ್ಡು ಇರೋರು ಶೋರೂಮ್ಗೆ ಅಲ್ಲಿ ಇಲ್ಲಿ ಹೋಗ್ತಾರೆ, ದುಡ್ಡು ಇಲ್ಲದೆ ಇರೋರು ಪಾಪ ತಗೊಳ್ತಾರೆ. ನೋಡಿ ಎಷ್ಟು ವಯಸ್ಸಾಗಿದೆ ಅಜ್ಜಿ ನೋಡಿ. ತ ತಮಿಳ್ನಾಡಿಂದ ತರ್ತೀರಮ್ಮ ನೀವು? ಹ್ಞೂ ನೋಡಿ, ತಮಿಳ್ನಾಡಿಂದ ತೊಗೊಂಡು ಬರ್ತಾರೆ. ಹ್ಞೂ ನಮ್ಮ ನೋಡಿ, ಬಳೆ ಎಲ್ಲ ಚೆನ್ನಾಗಿರುತ್ತಂತೆ. ತುಂಬ ವರ್ಷದಿಂದ ಇದ್ದಾರೆ ಇವರು ಇಲ್ಲಿ. ನೋಡಿ, ನಿವೇದ ಕುಟ್ಟೋಕಲ್ಲಿದೆ ನೋಡಿ ಇಲ್ಲಿ. ನೋಡಿ, ಇದೇ ಮಾರ್ಕೆಟು. ಇದು ರೋಡ್ ದಾಟಬೇಕು, ಅವಿನ್ಯೂ ರೋಡು ಶುರು ಆಯಿತು ನೋಡಿ. ಎಷ್ಟು ರಶ್ ಇರುತ್ತೆ ಅಂದರೆ ಯಾವಾಗಲೂ ಇಷ್ಟೇ ರಶ್ ಇರುತ್ತೆ ನೋಡಿ. ಗೋರ್ಮೆಂಟ್ ರಜದಲ್ಲಂತೂ ಕೇಳೋಂಗೆ ಇಲ್ಲ ಇಲ್ಲಿ. ಇಲ್ಲಿಂದ ಅವಿನ್ಯೂ ರೋಡ್ ಸ್ಟಾರ್ಟ್ ಆಗುತ್ತೆ. ನಮಗೆ ಮಾರ್ಕೆಟ್ ಹತ್ರ, ಹಾಗಾಗಿ ನಾನು ಏನೊಂದಕ್ಕೂ ತರಕಾರಿಗೂ ಮಾರ್ಕೆಟ್ಗೆ ಬರ್ತೀನಿ ನಾನು. ನೋಡಿ, ಇಲ್ಲಿ ವೆರೈಟಿ ವೆರೈಟಿ ಬ್ಯಾಗ್ಗಳು ಸಿಗುತ್ತೆ. ನಾವು ನೋಡದೇ ಇರೋ ಥರ ಹಣ್ಣೆಲ್ಲ ಸಿಗುತ್ತೆ. ಇದು ಡ್ರ್ಯಾಗನ್ ಫ್ರೂಟು. ಲಿಚಿ ನೋಡಿ, ಇದು ತುಂಬ ಸ್ವೀಟ್ ಇರುತ್ತೆ ಹಣ್ಣು. ಅಪ್ಪ ಇದೇನಿದು? ಏನೋ ಸೈರನ್ ಫ್ರೂಟ್ ಅಂತ ನಾನು ಇವತ್ತೇ ಫಸ್ಟ್ ಟೈಮ್ ನೋಡ್ತಿರೋದು. ಅದು ಪ್ಲಮ್ಮು, ಕಿವಿ ಫ್ರೂಟ್ಸು. ನಮ್ಮ ಮಾರ್ಕೆಟಲ್ಲಿ ನೋಡಿ ಎಲ್ಲ ಸಿಗುತ್ತೆ. ಆ ಸೈಡು ಬರೇ ಬಟ್ಟೆ ಪಾತ್ರೆಗಳು ಸಿಗುತ್ತೆ ನೋಡಿ.
ಅವಿನ್ಯೂ ರೋಡು ಎಂಟ್ರ್ ಆಗಿದ ತಕ್ಷಣ ನೋಡಿ ಇಲ್ಲೊಂದು ಗ್ರ ಗ್ರಂಥಿಗೆ ಅಂಗಡಿ ಇದೆ ನೋಡಿ, B R Aralappa Chetty and sons ಅಂತ. ಇವ್ರ ಹತ್ರ ನಿಮಗೆ, ಇವರು ನಮಗೆ ಗೊತ್ತಿರೋರು, ಇವ್ರ ಹತ್ರ ಪ್ರತಿಯೊಂದು ಸಿಗುತ್ತೆ ನೋಡಿ. ಇವರೇ ಓನರು. ಸರ್ ನಮಸ್ಕಾರ, ನಿಮ್ಮ ಹೆಸರು? ಸುರೇಶ್ ಅಂತ. ನೋಡಿ ಇವರೆಲ್ಲ ನಮ್ಗೆ ಗೊತ್ತಿರೋರೆ. ಆಂಜಿನಾ, ಸುರೇಶ್ ಅವ್ರಿಗೆ ಆಂಜಿನಪ್ಪ. ನೋಡಿ ನಾನು ಯಾವಾಗಲೂ ಇಲ್ಲೇ ಬಂದು ತಗೊಳ್ತೀನಿ. ರಾಮನ್ಗೆ ಹೆಂಗೆ, ಸುರೇಶನ್ಗೆ ಆಂಜಿನಪ್ಪ. ಪ್ರತಿಯೊಂದು ಡ್ರೈ ಫ್ರೂಟ್ಸಿಂದ ಹಿಡಿದು ಪ್ರತಿಯೊಂದು ಸಿಗುತ್ತೆ ನೋಡಿ. ನೋಡಿ ಅವಿನ್ಯೂ ರೋಡ್ ಎಂಟ್ರಿ ಆಗಿದ ತಕ್ಷಣ ನಿಮಗೆ ಲೆಫ್ಟಲ್ಲೇ ಸಿಗುತ್ತೆ. ಯಾರಿಗಾದ್ರೂ ಬೇಕಾದರೆ ಬಂದು ತಗೊಳ್ಬೋದು ನೋಡಿ, ಎಲ್ಲ ಸಿಗುತ್ತೆ ನೋಡಿ. ಎಲ್ಲ ಪುಡಿ ಪುಡಿಗಳು ಎಲ್ಲ ಸಿಗುತ್ತೆ. ಒಂದ್ಸರಿ ನೀವೇ ಒಂಚೂರು ಎಲ್ಲ ಪುಡಿಗಳ್ದೆಲ್ಲ ಒಂಚೂರು ವೀಡಿಯೋ ಮಾಡಿಕೊಡಿ. ಅದು ಮೇಲೆ ಕಿವಿ ಫ್ರೂಟ್ಸ್ದು, ಡ್ರೈ ಫ್ರೂಟ್ಸ್ ಅದೊಂದು ಸ್ವಲ್ಪ ತೋರಿಸಿ ಸರ್. ನಾನು ಬಟ್ಟೆ ಅಂಗಡಿ ಮಾಡೋಣ ಅಂತ ಬಂದೆ, ನಮ್ಮ ಅಂಗಡಿ ನೆನ್ಪೋಯ್ತಲ್ಲ, ಅದಕ್ಕೆ ಮಾಡ್ಕೊಂಡಾಗೆ ಒಂದ್ಸರಿ ಹಾಕೋಣ ಅನ್ಕೊಂಡೆ. ಈಗ ಮೂರ್ ತಿಂಗಳಾಯ್ತು ಸರ್ ಶುರು ಮಾಡಿ ಒಂದು ಯೂಟ್ಯೂಬ್ ಚಾನಲ್. ನೋಡಿ ಸೀರಿಯಲ್ ಸೆಟ್ಗಳು ಒಳ್ಳೊಳ್ಳೆ ಟ plaza set three hundred rupees ಅಂತೆ ನೋಡಿ. ನಾನು ಸುಮ್ಮನೆ ಎಲ್ಲ ಒಂದೇ ಸಣ್ಣ ಸಣ್ಣ ವೀಡಿಯೋ ಮಾಡಿದ್ರೆ ಆಗಲ್ಲ. ನೋಡಿ ಕ್ಯಾರೆಟ್ ಎಷ್ಟು ಚೆನ್ನಾಗಿದೆ ನೋಡಿ, ಮೂವತ್ತು ರೂಪಾಯಿ ಕೆ ಜಿ ನೋಡಿ. ನೋಡಿ ಊಟಿ ಕ್ಯಾರೆಟು ಎಷ್ಟು ಚೆನ್ನಾಗಿದೆ ನೋಡಿ. ನಿಮ್ಗೆ ಆ ಕಡೆ ಈ ಕಡೆ ಎಲ್ಲಿ ಕಣ್ಣು ಹಾಸಿದ್ರು ಬರೇ ಅಂಗಡಿಗಳೇ ಸಿಗುತ್ತೆ. ನಂದು ಒಂದು ಗ್ರಾಮ್ ಗೋಲ್ಡು ಬಳೆದೆಲ್ಲ ಮಾಡಿದ್ದೀನಿ, ಹಳೆ ವಿಡಿಯೋದಲ್ಲಿದೆ. ಪ್ರತಿಯೊಂದು ಸಿಗುತ್ತೆ ಫ್ರೆಂಡ್ಸ್ ನಿಮಗೆ ಇಲ್ಲಿಗೆ ಬಂದರೆ. ನೋಡಿ ಬ್ಯಾಗ್ಸ್ಗಳು ನೋಡಿ, ವೆರೈಟಿ ವೆರೈಟಿ ಬ್ಯಾಗ್ಸ್ ನೋಡಿ. ಬ್ರ್ಯಾಂಡೆಡ್ ಅಂತ ಇದ್ದರೆ ನಿಮ್ಗೆ ಸಿಗಲ್ಲ, ಬ್ರ್ಯಾಂಡೆಡ್ ಅಲ್ಲ ಅಂದರೆ ಬೇಕಾದರೆ ನೀವು ಬಂದು ನೋಡ್ಬೋದು.
ನೋಡಿ, ಇದು ಆಗ್ರಾ ಪೇಟ ಎಷ್ಟು ನೀಟಾಗಿ ಹೇಗೆ ಜೋಡಿಸಿದ್ದಾರೆ ನೋಡಿ. ಈ ಆಗ್ರಾ ಪೇಟನ ಬೂದ್ ಕುಂಬಳಕಾಯಲ್ಲಿ ಮಾಡ್ತಾರೆ, ಚೆನ್ನಾಗಿರುತ್ತೆ. ಆದರೆ ಅದು ಸಕ್ಕರೆ ಹಾಕಿರ್ತಾರಂತ ನಾನು ಇವಾಗ ತಿನ್ನೋದು ಬಿಟ್ಟಿದ್ದೀನಿ. ಮೊದಲು ನಂಗೆ ತುಂಬ ಇಷ್ಟ ಆಗ್ತಿತ್ತು ಅದು. ನೋಡಿ ಇಲ್ಲಿ ಗ್ಲಾಸು, ಕ್ರಾಕರಿ ಶೋರೂಮ್. ನಾನು ಡ್ರೆಸ್ ಹಾಕ್ತೀನಿ, ನವಿಲ್ಗರಿ ಬೇಕು ಅಂದರೆ ನೋಡಿ ನೋಡಿ ಇಲ್ಲೇ ಮಾರ್ಕೆಟಲ್ಲೆಲ್ಲ ಮಾರ್ತಿರ್ತಾರೆ ನೋಡಿ. ಎಷ್ಟು ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ನೋಡಿ. ನಮ್ಮ ಅವಿನ್ಯೂ ರೋಡು ಕಾಲಿಡಕ್ಕೆ ಜಾಗ ಇರಲ್ಲ. ನಾನು ಬೆಳಗ್ಗೆನೆ ಬಂದಿರೋದ್ರಿಂದ ಸ್ವಲ್ಪ ರಶ್ ಕಡಿಮೆ ಇದೆ ನೋಡಿ. ಇದು ಬೇಲದ ಕಾಯಿ, ಬೇಲದ ಕಾಯಿ ಸಿಗೋದೇ ಅಪರೂಪ ಈಗ. ಬೆಳಗ್ಗೆ ಹತ್ತುವರೆಗೆ ನೋಡಿ ಇಷ್ಟು ರಶ್ ಇದೆ. ನೀವು ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ನೋಡಿ ಮುತ್ತಿನ ಸರಗಳು ನೋಡಿ ಎಷ್ಟು ಚೆನ್ನಾಗಿ ಮಾಡಿಟ್ಟಿದ್ದಾರೆ ನೋಡಿ. ವೆರೈಟಿ ವೆರೈಟಿ ಡಾಲರ್ ಇದೆ, ಭಾರ ಇದೆ ಡಾಲರು. ಎಷ್ಟಪ್ಪ
ಅದ ಎಂಬತ್ತು ರೂಪಾಯಿ, ಅದ ನೂರು ರೂಪಾಯಿ, ಅದ ಅರವತ್ತು ರೂಪಾಯಿ.
ನೋಡಿ, ಇದು ಅರವತ್ತು, ಇದು ಎಪ್ಪತ್ತು, ಅದು ನೂರು ರೂಪಾಯಿ ಅಂತೆ ನೋಡಿ. ನೂರು, ಎಪ್ಪತ್ತು, ಅರವತ್ತು. ಯಾರಾದರೂ ಬೇಕಾದವರು ಬಂದು ತಗೊಳ್ಳಿ. ನೋಡಿ ಇಲ್ಲಿ ಅವೆನ್ಯೂ ರೋಡಲ್ಲೇ ಇಟ್ಟಿರ್ತಾರೆ ನೋಡಿ. ಇದು ನೋಡಿ, ಕೃಷ್ಣ ಕೊಳಲು ಊದ್ತಿರೋ ಥರ ಎಷ್ಟು ಚೆನ್ನಾಗಿದೆ ನೋಡಿ.
ಅದ ಬೇಕಾ?
ಇದು ರಾಜ ಮಾರ್ಕೆಟು, ಇನ್ನೂ ಓಪನ್ ಇಲ್ಲ. ಓಪನ್ ಇದ್ದರೆ ಇಲ್ಲಿ ಲೈನಲ್ಲಿ ಹೋಗ್ಬೇಕು, ಅಷ್ಟು ರಶ್ ಇರುತ್ತೆ. ನೋಡೋಣ, ಆಮೇಲೆ ತೋರಿಸ್ತೀನಿ ಬರಬೇಕಾದ್ರೆ. ಇಲ್ಲಿ ಮಣಿ ಪೋಣಿಸ್ತಾ ಕೂತಿರ್ತಾರೆ ಅವ್ರ ಹತ್ರ. ಇದು ಬಾಲಾಜಿ ಅಂತ, ಇಲ್ಲೆಲ್ಲ ಮಣಿ ಸಿಗುತ್ತೆ. ಬರಬೇಕಾದ್ರೆ ಆಮೇಲೆ ತೋರಿಸ್ತೀನಿ. ಇದು ಅವಿನ್ಯೂ ರೋಡ್ ಸರ್ಕಲ್ಲು. ನಾವು ನೋಡಿ ಆ ಕಡೆಯಿಂದ ಮಾರ್ಕೆಟಿಂದ ಬಂದ್ವು. ಸ್ಟ್ರೈಟ್ ಹೋದರೆ ನಮಗೆ ಇದು ಸ್ಟ್ರೈಟ್ ಹೋದರೆ ಮೆಜೆಸ್ಟಿಕ್ಕು ಸಿಗುತ್ತೆ ಆ ಸೈಡು. ಈ ಸೈಡ್ ಇದ್ದರೆ ಟೌನ್ ಹಾಲ್ ಸಿಗುತ್ತೆ. ಈ ಸೈಡ್ ಹೋದರೆ B V K Iyengar road ಸಿಗುತ್ತೆ. ಇದು ಅವಿನ್ಯೂ ರೋಡ್ ಸರ್ಕಲ್ ಇದು. ಇಲ್ಲೆಲ್ಲ ಸುದರ್ಶನ್ ಸಿಲ್ಕು, ಕುಬೇರನು, ಪ್ರತಿಯೊಂದು ಸಿಲ್ಕ್ ಅಂಗಡಿಗಳು ಸಿಗುತ್ತೆ. ಸುಮ್ಮನೆ ಹಾಗೆ ತೋರಿಸ್ಕೊಂಡು ಹೋಗ್ತೀನಿ. ಎರಡೆರಡು ಮೊಬೈಲ್ ಇಟ್ಕೊಂಡು ಆ ಕಡೆ ಈ ಕಡೆ ತೋರಿಸ್ಬೇಕಾಗತ್ತೆ, ಯಾಕಂದರೆ ಈ ಸೈಡು ಇದೆ, ಆ ಸೈಡು ಇದೆ. ಎಷ್ಟು ಕಲರ್ ಕಲರ್ ನೋಡಿ. ನೋಡಿ, ಇದು ಕಂದು ಮೂಲು ಸ್ವೀಟ್ ಅಂತ ಹೇಳ್ತಾರೆ. ಏನೋ ವರ್ಷಕ್ಕೊಂದ್ಸರಿ ಆದರೂ ಇದು ತಿನ್ನಲೇಬೇಕು ಅಂತಾರೆ. ಇದು ಏನೋ ಗೆಡ್ಡೆ ಇದು ನೋಡಿ, ಈ ಥರ ಕಟ್ ಮಾಡ್ತಾರೆ, ತೆಳ್ಳು ಕಟ್ ಮಾಡಿ ನೋಡಿ ಆ ಥರ ಕೊಡ್ತಾರೆ. ಅದು ಮೂವತ್ತು ರೂಪಾಯಿ, ಇದು ನಲ್ವತ್ತು ರೂಪಾಯಿ. ಇದು ಸ್ವೀಟು, ಸ್ವೀಟ್ ಆದರೂ ಹಾಕ್ಕೊಡ್ತಾರೆ, ಇಲ್ಲ ಲೆಮನ್ ಉಪ್ಪಾದರೂ ಹಾಕ್ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಯಾರಿಗಾದ್ರೂ ಒಂದು ಸರಿ ಇದೆಲ್ಲಾದರೂ ಸಿಕ್ತು ಅಂದರೆ ದಯವಿಟ್ಟು ತಿನ್ನಿ. ಜಾತ್ರೆಯಲ್ಲೂ ಎಲ್ಲ ಕಡೆ ಇರುತ್ತೆ ನೋಡಿ. ನಮ್ದು ಅವಿನ್ಯೂ ರೋಡ್ ವೆಂಕಟೇಶ್ವರ ದೇವಸ್ಥಾನದ ಹತ್ರನೇ ಇತ್ತು ಇದು. ಕಂದು ಮೂಲ್ ಸ್ವೀಟ್ ಅಂತ ಹೇಳ್ತಾರಂತೆ ನೋಡಿ. ಅವಿನ್ಯೂ ರೋಡ್ ಸರ್ಕಲಲ್ಲಿ ಕಬ್ನಾಲ್ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಾನು ಬಂದಾಗೆಲ್ಲ ಇಲ್ಲಿ ಕುಡ್ಕೊಂಡೇ ಹೋಗೋದು. ಅದಕ್ಕೆ ಅಮ್ಮನ ಕೇಳಿದೆ, ಬೇಗ ಕೊಡಮ್ಮ ಸುಸ್ತಾಗ್ತಿದೆ ಅಂದೆ. ಫ್ರೆಶ್ ಆಗಿ ಮಾಡ್ಕೊಡ್ತೀನಿ ಇರಮ್ಮ ಅಂತೇಳಿ ಮಾಡ್ತಾ ಇದ್ದಾರೆ. ಎದುರುತ್ತೆ, ದೂರ ನಿಂತ್ಕೊಂಡೆ. ಎಷ್ಟು ಕಬ್ನಾಲ್ ಕೊಟ್ರು, ಚೆನ್ನಾಗಿ ಮಾಡ್ತಾರೆ ಇವರು. ಅವಿನ್ಯೂ ರೋಡ್ ಬಂದ್ರೆ ಒಂದ್ಸರಿ ಇಲ್ಲಿ ಕಬ್ನಾಲ್ ಕುಡೀರಿ, ಗೊತ್ತಾಗತ್ತೆ ನಿಮ್ಗೆ ನೋಡಿ. ಅಲ್ಲಿ ನಮ್ಮ ತಣ್ಣಗಿರಮ್ಮ ಸಾಕು, ನಮ್ಮ ಹೊಟ್ಟೆ ತಣ್ಣ ಮಾಡಿದ್ದಾರೆ, ತಣ್ಣಗಿರಮ್ಮ. ಬೆಳಗ್ಗೆ ನೋಡಿ ನಾನು ಅವಿನ್ಯೂ ರೋಡ್ ತೋರ್ಸಾಗ ಎಷ್ಟು ಖಾಲಿ ಇತ್ತು. ಈಗ ನೋಡಿ ಅವಿನ್ಯೂ ರೋಡು ಕಾಲಿಡಕ್ಕೆ ಜಾಗ ಇರಲ್ಲ ನೋಡಿ. ನೋಡಿ ರಾಜ ಮಾರ್ಕೆಟು ಬೆಳಗ್ಗೆ ಹೇಗಿತ್ತು, ಇವಾಗ ಹೇಗಿದೆ ತೋರಿಸ್ತೀನಿ.
ನೋಡಿ, ನಾನು ಬೆಳಗ್ಗೆನೆ ಹತ್ತು ಬೆಳಗ್ಗೆನೆ ಹತ್ತುವರೆಗೆ ಬಂದೆ, ಇಷ್ಟೊತ್ತಾಯಿತು. ನೋಡಿ, ಇಲ್ಲಿ ಮಣಿ ಪೋಣಿಸ್ತಾ ಇರ್ತಾರೆ. ನಮಗೆ ನನ್ನ ಹತ್ರ ಇದೆ ನೋಡಿ ರಾಜಮಾರ್ಕೆಟ್. ಇವಾಗ ನೋಡಿ ಜನ ನೋಡಿ, ಇವಾಗ ಸ್ವಲ್ಪ ಆದರೂ ಕಡಿಮೆ ಇದ್ದಾರೆ ಇವರು.
ಬರ್ತಾ ಇದೀನಿ, ಬರ್ತಾ ಇದೀನಿ, ಬರ್ತಾ ಇದೀನಿ.
ಎಷ್ಟು ಚೆನ್ನಾಗಿದೆ ನೋಡಿ, ರೆಡಿ ಮಾಡಿಟ್ಟಿರ್ತಾರೆ. ನಮಗೆ ಯಾವ್ದು ಬೇಕೋ ತೊಗೊಳ್ಬೋದು, ಯಾವ ಕಲರ್ ಬೇಕಾದರೂ. ಸರ್ ಎಷ್ಟಿದು?
ಹೇಳಿ, ಇದು ಕೊಡೋದು ಫೈವ್ ಫಿಫ್ಟಿ.
ತ್ರೀ ಫಿಫ್ಟಿನಾ? ಫೈವ್ ಫಿ ಫೈವ್ ಫಿಫ್ಟಿ ಅಂತೆ ನೋಡಿ. ತುಂಬ ಒಂದು ಹಾಕ್ಕೊಂಡ್ರೇ ಚೆನ್ನಾಗಿ ಕಾಣಿಸುತ್ತೆ.
ಇದಕ್ಕೆ ಇಯರಿಂಗ್ಸ್
ಯಾವ ಕಲರ್ ಬೇಕಾದರೂ ಇರುತ್ತೆ
ನೀವೇ ಹಾಕೊಡ್ತೀರಾ? ಪಾಲಿಶು ಕೊಡಿ, ಇದು ಕೊಡಿ.
ನೋಡಿ. ಎಷ್ಟು ನೋಡಿ ಚೆನ್ನಾಗಿ ಕಾಣಿಸ್ತಿದ್ಯಾ? ರೆಡ್ಡು, ಗ್ರೀನು, ಬ್ಲ್ಯಾಕು ಎಲ್ಲ ಇದೆ ಇದರಲ್ಲಿ. ಫೈವ್ ಫಿಫ್ಟಿ ಅಂತೆ ಫಿಕ್ಸೆಡು, ಕಡಿಮೆ ಹಾಕ್ಕೊಡಲ್ಲ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಗೆ ಯಾವ ಥರ ಆದರೂ ಗೋಲ್ಡ್ದು ಏನಾರು ಇದ್ದರೆ ಇವ್ರು ಇಲ್ಲಿ ಪೋಣ್ಸ್ ಕೊಡ್ತಾರೆ. ನಾನು ಪೋಣ್ಸಿಸಿದ್ದೀನಿ. ಹ್ಞೂ ನೋಡಿ, ಇವ್ರ ಹತ್ರ ಎಲ್ಲ ಮಣಿಗಳು ಸಿಗುತ್ತೆ. ಬಾಲಾಜಿ ಗೋಲ್ಡ್ ಜ್ಯುವೆಲರ್ಸಿ ಅಂತ. ಇವ್ರ ಹತ್ರ ಮಣಿ ತೊಗೊಂಡು ಅಲ್ಲಿ ಪೋಣ್ಸೋಸೋದು. ನೋಡಿ, ಇಲ್ಲಿ ಮೆಹಂದಿ ಹಾಕ್ತಾರೆ. ನಮ್ಮ ರಾಜ ಮಾರ್ಕೆಟಲ್ಲಿ ಎಲ್ಲ ಥರ ಸಿಗುತ್ತೆ ನೋಡಿ. ಇವ್ರದ್ದು ಇಷ್ಟೇ ಅಲ್ಲಪ್ಪ, ಮೇಲೆ ನನಗೂ ಗೊತ್ತಿರಲಿಲ್ಲ ನೋಡಿ, ಅವ್ರ ಪರಿಚಯದವರು. ಮೇಲೆ ಅಷ್ಟು ಫುಲ್ಲು ಅವ್ರದ್ದೇ, ಫಸ್ಟ್ ಫ್ಲೋರು, ಸೆಕೆಂಡ್ ಫ್ಲೋರು ಎಲ್ಲ ಅವ್ರದ್ದೇನೆ ನೋಡಿ. ಇದು ಮೂರು ಸರ್, ಇದೆಷ್ಟು? ಒನ್ ಫಿಫ್ಟಿ ಅಲ್ವಾ? ಒನ್ ಫಿಫ್ಟಿ. ನಾನು ಯಾವಾಗಲೂ ತೊಗೊಂಡೋಗ್ತೀನಿ ಇವ್ರ ಅಂಗಡೀಲಿ. ನೆನಪಿದ್ದೀನಾ? ನನ್ನ ಮುಖ ನೆನಪಿದ್ಯಾ?
Hundred percent
hundred percent ಅಂತೆ ನೋಡಿ. ಇದು ಬ್ಯಾಂಗಲ್ ಬಾಕ್ಸು. ಸರ್, ಇದೊಂಚೂರು ನಂಗೆ ಓಪನ್ ಮಾಡಿ ತೋರಿಸಿ, ಫ್ರೀ ಇದ್ದೀರಲ್ಲ ನೋಡಿ. ಬ್ಯಾಂಗಲ್ ಎರಡು ಡಜನ್ ಇಟ್ಕೊಳ್ಬೋದಾ?
ಒನ್ ಡಜನ್ ಎರಡು ಡಜನ್ಗೆ ಹಿಂಗೆ ಬರುತ್ತೆ.
ಒನ್ ಡಜನ್ ಅಂತೆ, ಎರಡು ಡಜನ್ ಇಷ್ಟು ಇಲ್ಲಿ ಬರುತ್ತೆ. ತುಂಬ ನೀವು ಎಲ್ಲ ಥರ ಸಿಗುತ್ತೆ ಇವ್ರ ಅಂಗಡೀಲಿ. ನನಗಿಷ್ಟೇ ಅಂದ್ಕೊಂಡಿದ್ದೆ ನೋಡಿ, ಈ ಸಂಧಿ ಹತ್ತಿದ್ರೆ ಮೇಲ್ಗ ಮೇಲ್ಗಡೆ ದೇವಲೋಕನೇ ತೋರಿಸ್ಬಿಡ್ತಾರೆ, ಅಷ್ಟು ವೆರೈಟಿ ಇದೆ ಇವ್ರ ಹತ್ರ. ತುಂಬ ವೆರೈಟಿ ಇದೆ. ಇದರಲ್ಲೂ ನಾಲ್ಕು ಸೆಟ್ ಬರುತ್ತೆ. ನನ್ನ ಹತ್ರ ನಾಲ್ಕಿದೆ, ಇದು ಮೂರಿದೆ. ಒನ್ ಫಿಫ್ಟಿಗೆ ಮೂರು ನೋಡಿ, ನಾಲ್ಕದ್ದು ತೋರಿಸ್ತಾ ಇದ್ದಾರೆ.
ನಾಲ್ಕು
ನಾನು ಬಂದರೆ ಇವ್ರ ಅಂಗಡಿಲೇ ಎಲ್ಲ ತೊಗೊಂಡೋಗೋದು, ಕಿಟ್ ಬ್ಯಾಗು ಎಲ್ಲ. ನಂಗೊಂದ್ಸರಿ ಗೊತ್ತಿಲ್ಲ ಸರ್, ಮೇಲೋಗಿ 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 ನಾನು ಎಲ್ಲಿ ಮೇಲೆ ಅಂತ ನೋಡ್ತೀನಿ.
ನಾಲ್ಕು
ಮೇಲಂತೂ ವೆರೈಟಿ ವೆರೈಟಿ ಇದೆ ನೋಡಿ.
four piece set.
ಫೋರ್ ಪೀಸು. ಇಲ್ಲಿ ನಾವು ಏನು ಇಟ್ಟು ಇದರಲ್ಲಿ ಕ್ಲೋಸ್ ಇದೆ, ಇದರಲ್ಲಿ ನಾವು ಏನು ಇಟ್ಟಿರ್ತೀವಿ ಎಲ್ಲ ಕಾಣಿಸುತ್ತೆ.
बोलो ma'am, sari cover, bangle box, makeup kit, gift items.
ಫುಲ್ ಸ್ಯಾರಿ Cover ಎಲ್ಲ ಸಿಗುತ್ತೆ. ನೀವು ಯಾರಾದರೂ ಬಂದರೆ ರಾಜಾ ಮಾರ್ಕೆಟಲ್ಲಿ ನೋಡಿ, ಫಸ್ಟ್ ಅಂಗಡಿನೇ ಎಸ್ ಎಮ್ ಬ್ಯಾಗ್ ಅಂತೇಳಿ ಬನ್ನಿ.
Thank you sir. ನೋಡಿ, ಇದು ಜರ್ಮನ್ ಸಿಲ್ವರು, ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ಎಲ್ಲದಕ್ಕೂ ರಾಜ ಮಾರ್ಕೆಟಲ್ಲಿ ನಿಮಗೆಲ್ಲ ಥರನೂ ಸಿಗುತ್ತೆ. ಮತ್ತು ಇಲ್ಲಿ ಮೂಲೆ ಚುರುಮುರಿ ಮಾರ್ತಾಯಿದ್ರು, ಇವತ್ತಿಲ್ಲ. ತುಂಬ ಇರುತ್ತೆ ಇಲ್ಲಿ ನೋಡಿ. ಇದು ಬೆಳ್ಳಿದ್ದು, ಚಿನ್ನ ಅಲ್ಲ ಇದು, ಗೋಲ್ಡ್ ಅನ್ಕೊಂಬೇಡಿ, ಬೆಳ್ಳಿದ್ದು ಪಾಲಿಶು. ಒಳಗಡೆ ರಶ್ ಇದೆ. ಮತ್ತು ನನಗೂ ಸುಸ್ತಾಯಿತು ಬೆಳಗ್ಗೆಯಿಂದ. ನೋಡಿ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಅಂತೇಳಿ ತುಂಬ ವೆರೈಟಿ, ಗ್ರಾಮ್ ಲೆಕ್ಕ ತುಂಬ ಚೆನ್ನಾಗಿರುತ್ತೆ. ಚಿನ್ನ ತೊಗೊಳಕ್ಕಾಗದೇ ಇದ್ದವರು ಇಲ್ಲಿ ಬೆಳ್ಳಿ ತೊಗೊಳ್ಬೋದು. ನೋಡಿ, ತೊಂಡೆಕಾಯಿ ಕೆ ಜಿ ಹತ್ತು ರೂಪಾಯಿ ಅಂತೆ. ನೋಡಿ, ನಮ್ಮ ಮಾರ್ಕೆಟಲ್ಲಿ ಎಷ್ಟು ಕಡಿಮೆ ಇರುತ್ತೆ. ಇದರಲ್ಲಿ ಒಂದು ಅರ್ಧ ಹೋಗಿದ್ರು ಅರ್ಧ ಸಿಗುತ್ತಲ್ವ. ನೋಡಿ ನೋಡಿ, ದಿನಸಿ ಸಾಮಾನುಗಳು ಸಿಗುತ್ತೆ ಕಡಿಮೆ, ಮತ್ತು ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಎಲ್ಲ ಸಿಗುತ್ತೆ. ಆ ಸೈಡು ಈ ಸೈಡು ಎಲ್ಲ ಕಡೆನೂ ನೋಡಿ. ಇದು ನಮ್ಮ ಮಾರ್ಕೆಟು, ನಮ್ಮದು ರಾಜ ಮಾರ್ಕೆಟು. ಇದೇ ಡಿ ಮಾರ್ಟ್ ಅಂತೆ ನೋಡಿ, ಅಪ್ಪ ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ. ನಿಜ, ಅವಾಗ ಡಿ ಮಾರ್ಟ್ ಹೌದು, ಇವಾಗೆಲ್ಲ ಡಿ ಮಾರ್ಟು ಮಾಲ್ಗೆ ಹೋಗ್ತಾರೆ. ನನಗೆ ಬ್ಯಾಡಿಗೆ ಮೆಣಸಿನ್ಕಾಯಿ ಕೊಡಿ, ಚೆನ್ನಾಗಿರೋದು ಕಾಲು ಕೆ ಜಿ ಕೊಡಿ. ಎಷ್ಟು ಕಾಲು ಕೆ ಜಿ? ಕಲರ್ ಇರೋದು ಬೇಕು ನನಗೆ. ಕಾಲು ಇದು ನೂರ ಹತ್ತ, ಇದೇ ಕೊಡಿ. ನೋಡಿ, ಚೆನ್ನಾಗಿದೆ. ಮೆಣ್ ಬ್ಯಾಡಿಗೆ ಮೆಣಸಿನ್ಕಾಯಿ ಇರಲಿಲ್ಲ. ನೋಡಿ, ಒಳಗಡೆ ಎಲ್ಲ ಥರ ಹಣ್ಣು, ಹೂವು, ತರಕಾರಿ ಪ್ರತಿಯೊಂದು ಸಿಗುತ್ತೆ. ನನಗೆ ಒಳಗೆ ಹೋಗೋಕ್ಕಾಗಲ್ಲ, ಹೊರ್ಗಡೆಯಿಂದನೇ ತೋರಿಸ್ತಾ ಇದ್ದೀನಿ ನಮ್ಮ ಕೃಷ್ಣರಾಜ ಮಾರ್ಕೆಟು. ಆದರೆ ತುಂಬ ಮೋಸ, ಹುಷಾರಲ್ಲಿ ತಗೊಳ್ಬೇಕು, ತುಂಬ ಮೋಸ ಮಾಡ್ತಾರೆ. ನೋಡಿ, ಆರೆಂಜ್ ಕೆ ಜಿ ಮೂವತ್ತು, ಆದರೆ ತುಂಬ ಹುಷಾರಲ್ಲಿ ತಗೊಳ್ಬೇಕು. ನೋಡಿ, ಆರೆಂಜ್ ಇವಾಗ ಬರ್ತಾ ಇದೆ, ಕೆ ಜಿ ಮೂವತ್ತಂತೆ, ಇನ್ನೂ ಸ್ವಲ್ಪ ಕಾಯಿದೆ. ನೋಡಿ, ತರಕಾರಿ ಎಲ್ಲ ಈ ಗುಡ್ಡೆ ಇಟ್ಟಿರ್ತಾರೆ, ಇಪ್ಪತ್ತು ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇದು. ಬಾಳೆ ಹೂವು ನೋಡಿ. ನೋಡಿ, ಇದು ಫ್ಲೈಓವರು. ನೋಡಿ, ಎಲ್ಲ ಆರೆಂಜ್ ಮೂವತ್ತು, ಇಲ್ಲಿ ಇಪ್ಪತ್ತು.
ಅಲ್ಲಿ ಮೂವತ್ತು, ಇಲ್ಲಿ ಇಪ್ಪತ್ತು, ಮೂವತ್ತು. ಒಂದೊಂದು ಕಡೆ ಒಂದೊಂದು ರೇಟ್ ಇರುತ್ತೆ ನೋಡಿ. ಬೀಟ್ರೋಟ್ ಇಪ್ಪತ್ತು, ಗೆಡ್ಡೆಕೋಸು ಇಪ್ಪತ್ತು, ಮೆಣಸಿನ್ಕಾಯಿ ಮೂವತ್ತು ಅಂತಿದ್ದಾರೆ, ಟೊಮೊಟೊ ಹತ್ತು, ಬಜ್ಜಿ ಮೆಣಸಿನ್ಕಾಯಿ ಇಪ್ಪತ್ತು, ಸೌತೆಕಾಯಿ ಇಪ್ಪತ್ತು, ಇದು ಕೆಸುವಿನ ಗೆಡ್ಡೆ, ಬಾಳೆ ದಿಂಡು, ಸೀಮೆ ಬದನೆಕಾಯಿ ಕೆ ಜಿ ಇಪ್ಪತ್ತು. ಎಷ್ಟು ಎಳೆದಾಗಿದೆ ನೋಡಿ. ನಾನು ಮೊನ್ನೆ ಪಲ್ಯ ಮಾಡಿದೆ, ಇಲ್ಲ ತೊಗೊಳ್ತಿದ್ದೆ. ನಂಗೆ ಸ್ವಲ್ಪ ತರಕಾರಿಗಳು ತುಂಬ ಇಷ್ಟ ಆಗುತ್ತೆ ನೋಡಿ. ಕ್ಯಾರೆಟ್ ಇಪ್ಪತ್ತು, ತುಂಬ ಕಡಿಮೆ ಇರುತ್ತೆ ರೇಟು, ಮತ್ತು ನೋಡ್ಕೊಂಡು ತೊಗೊಳ್ಬೇಕು ನೋಡಿ. ಇಲ್ಲಿ ಕ್ಯಾರೆಟ್ ಚೆನ್ನಾಗಿದೆ. ಮೆಣಸಿನ್ಕಾಯ್ದೆಲ್ಲ ಘಾಟಿರುತ್ತೆ ತುಂಬ. ಗಣಕೆ ಸೊಪ್ಪು ನೋಡಿ. ಎಷ್ಟಮ್ಮ ಗಣಕೆ ಸೊಪ್ಪು? ಕೊಡಮ್ಮ, ಒಂದು ಸಾಕಮ್ಮ. ನೋಡಿ ಎಷ್ಟು ಫ್ರೆಶ್ ಆಗಿ ಚೆನ್ನಾಗಿದೆ. ಚೆನ್ನಾಗಿ ಬೇಡಮ್ಮ, ಒಂದೇ ಲಗ ಬೇಡ ಬೇ ಇದೆ ಅದು ಪಾಟಲ್ಲಿ ಇದೆಯಮ್ಮ. ಘಾಟು ಮೆಣಸಿನ್ಕಾಯ್ದು ತಗೊಮ್ಮ. ನೋಡಿ ಮೆಣಸಿನ್ಕಾಯಿ ಚೆನ್ನಾಗಿದೆ, ನಲ್ವತ್ತು ರೂಪಾಯಿ. ನೋಡಿ ನಮ್ಮ ಮಾರ್ಕೆಟಲ್ಲಿ ಎಲ್ಲ ರೇಟು ಕಡಿಮೆ. ನಾನು ಅದಕ್ಕೆ ಯಾವಾಗಾದರೂ ಒಂದ್ಸರಿ ಮಾರ್ಕೆಟಿಗೆ ಬಂದು ಮಾರ್ಕೆಟ್ ಇದೆಲ್ಲ ಒಂದ್ಸರಿ ತೊಗೊಂಡೋಗಿ ಇಟ್ಕೊಂಬಿಡ್ತೀನಿ. ನಾನು ಬೇರೆ ತರಕಾರಿ ಸ್ವಲ್ಪ ಜಾಸ್ತಿ ತಿನ್ನೋದು. ಇಲ್ಲಿ ಹುರುಳಿಕಾಯಿ ಚೆನ್ನಾಗಿದೆ, ಅರವತ್ತು ರೂಪಾಯಿ.
அது எண்பது ரூபாய் ஆயிடுச்சு, நூத்தி இருபது ரூபாய் ஆயிடுச்சு ஆண்டி டோட்டலு. நீங்க எண்பது ரூபாய் நீங்க
ಆದರೆ ತುಂಬ ಹುಷಾರಾಗಿರಬೇಕು. ನಮಗೆ ಪ್ಯಾಕ್ ಮಾಡಿಕೊಡೋದೇ ಒಂದು, ಅವರು ಕಟ್ಟಿಟ್ಟಿರೋದೇ ಒಂದು ಕೊಡ್ತಾರೆ. ಹಾಗಾಗಿ ಹುಷಾರಾಗಿ ತೊಗೊಳ್ಬೇಕು. ನೋಡಿ ಹೂಕೋಸು ಎಷ್ಟಪ್ಪ ಹೂಕೋಸು ಎಷ್ಟು? ನೋಡಿ ಇದು ಇಪ್ಪತ್ತು, ಮೂವತ್ತಂತೆ, ನಲ್ವತ್ತು. ಇನ್ನೂ ಆ ಸೈಡೆಲ್ಲ ಹೋದರೆ ತುಂಬ ಇದೆ.
ಏನಾದರೂ ಸೊಪ್ಪು ಸಿಕ್ಕಿದ್ರೆ ನೋಡೋಣ. ಬಟಾಣಿ ಇಲ್ಲ, ಬಟಾಣಿ ಎಷ್ಟು ಕೇಳೋಣ. ಹ್ಞೂ ಹ್ಞೂ ಎಷ್ಟು? ಹ್ಞೂ, ನೂರು ರೂಪಾಯಿ ಅಂತೆ. ಮೊನ್ನೆ ನಾನು ನಲ್ವತ್ತು ರೂಪಾಯಿಗೆ ತೊಗೊಂಡೋಗಿದ್ದೆ. ಪುಂಡಿ ಸೊಪ್ಪಿದೆ ನೋಡಿ, ಫ್ರೆಶ್ ಆಗಿದೆ ಪುಂಡಿ ಸೊಪ್ಪು, ಪಾಲಕ್ ಸೊಪ್ಪು. ಪಾಲಕ್ ಎಷ್ಟಪ್ಪ? ಹತ್ತು ರೂಪಾಯಿ ಅಂತೆ ನೋಡಿ, ಎಷ್ಟು ಚೆನ್ನಾಗಿದೆ ಪಾಲಕ್ಕು. ತಗೋಪ್ಪ ಒಂದು ಕೊಡು, ಪಾಲಕ್ ಕೊಡು ಒಂದು. ನೋಡಿ ಎಷ್ಟು ನೋಡಿ.
ಹತ್ತು ರೂಪಾಯಿ ಚೇಂಜ್ ಇಲ್ವಾ?
ಚೇಂಜ್ ಇಲ್ಲಪ್ಪ, ಇಸ್ಕೊಳ್ತೀನಿ ಬಿಡಪ್ಪ ಅಲ್ಲಿ. ಆ ನೀವೇ ಕೊಡ್ತೀರಾ? ಕೊಡಿ. ಹ್ಞೂ ಸರಿ. ಆ ಸೈಡೆಲ್ಲ ತುಂಬ ಹಣ್ಣುಗಳು ಸಿಗುತ್ತೆ. ನಂಗೆ ಈಗ ಸದ್ಯ ಹಣ್ಣೇನು ಬೇಡ, ಇದೆ ಮನೆಯಲ್ಲಿ. ಇದೆಲ್ಲ ಸೊಪ್ಪಿನ ಮಾರ್ಕೆಟು. ಏನಿದೆ ನೋಡಿ, ನಿಮ್ಮನ್ನೆಲ್ಲ ಕೂತಲ್ಲೇ ನಮ್ಮ ಮಾರ್ಕೆಟಿಗೆ ಕರ್ಕೊಂಡು ಬಂದಿದ್ದೀನಿ. ಕ್ಯಾರೆಟ್ ಚೆನ್ನಾಗಿದೆ, ಒಂದು ಕೆ ಜಿ ಚೆನ್ನಾಗಿರೋದು ನೋಡ್ಕೊಡಪ್ಪ. ಚೆನ್ನಾಗಿದೆ ಚೆನ್ನಾಗಿದೆ. ಹಂಗಂದಿದ ತಕ್ಷಣ ನೋಡ್ರಿ ನಮ್ಮ ಹುಡ್ಗನ್ಗೆ ಹೆಂಗೆ ಕೋಪ ಬಂತು. ಕೋಪ ಬಂತಪ್ಪ?
ಕೋಪ ಬಂದಿದ್ದಕ್ಕೆ ಗುರಾಯಿಸಿದ್ದು.
ಗುರಾಯಿಸಲ್ಲಪ್ಪ ನಮ್ಮ ಹುಡುಗರು,
ನಾ ಎಷ್ಟು
ಪ್ರೀತಿಯಿಂದ ನೋಡ್ತಾರೆ ಅಷ್ಟೇ, ಗುರಾಯಿಸಲ್ಲ,
ಪ್ರೀತಿಯಿಂದ.
ಪ್ರೀತಿಯಿಂದ ನೋಡ್ತಾರೆ. ತೋಪ ಚಿಲ್ಲರೆನೇ ಇಲ್ಲಪ್ಪ ನನ್ನ ಹತ್ರ, ಅದಕ್ಕೆ ನೋಡಿ ಇಷ್ಟು ಕೈಯಲ್ಲಿ ಹಾಗೆ ಇಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಕೆ ಜಿ ಮೂವತ್ತು ರೂಪಾಯಿ, ಟೊಮೊಟೊ ಹತ್ತು ರೂಪಾಯಿ. ನೋಡಿ ಇದು ಒಳಗಡೆ ಹೋದ್ರು ಬರೇ ತರಕಾರಿ ಹಣ್ಣೆ. ಇಲ್ಲಿ ಹೊರಗಡೆನೂ ಇರುತ್ತೆ, ಒಳಗೂ ಇರುತ್ತೆ.
ನೋಡಿ, ಇದು ನಾಟಿ ಬೀನ್ಸು, ಅದು ನಾನು ತೊಗೊಂಡಿದ್ದು ರಿಂಗ್ ಬೀನ್ಸು. ಇದು ಅದು ಟೇಸ್ಟ್ ಇರುತ್ತೆ, ಇದು ಇದು ಟೇಸ್ಟ್ ಇರುತ್ತೆ, ಆದರೆ ಇದು ನಾರು. ಕೊಡಮ್ಮ. ನೋಡಿ, ಇಷ್ಟು ಗೆಣಸಿಗೆ ಇಪ್ಪತ್ತು ರೂಪಾಯಿ. ನೋಡಿ, ಮೆಣಸಿನ್ಕಾಯಿ ಕೆ ಜಿ ಮೂವತ್ತು ರೂಪಾಯಿ, ಟೊಮೊಟೊ ಹತ್ತು ರೂಪಾಯಿ. ನೋಡಿ, ಐವತ್ತು ರೂಪಾಯಿಗೆ ಆರು ಕೊಟ್ಟಿದ್ದಾರೆ. ತಗೊಮ್ಮ, ಚಿಲ್ಲರೆ ಇಲ್ಲ ನನ್ನ ಹತ್ರ. ಅರ್ಧ ಹುರುಳಿಕಾಯಿ ಕೊಡಪ್ಪ. ನೋಡಿ, ಹುರುಳಿಕಾಯಿ ಚೆನ್ನಾಗಿದೆ.
ಹುಳಿ ಹುಳಿಕಾಯಿ ಅರವತ್ತು, ಕ್ಯಾರಳ ಬಿಡಾಳ ಎಲ್ಲ ಮೂವತ್ತು, ಹುಳಿಕಾಯಿ ಅರವತ್ತು, ಕ್ಯಾರಳ ಬಿಡಾಳ ಎಲ್ಲ ಮೂವತ್ತು.
ಅಷ್ಟೇಪ್ಪ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.